ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ನೋಡಿ ಪ್ರಿಯ ವೀಕ್ಷಕರೇ, ಒಂದು ಅದ್ಭುತವಾದಂಥ ಒಂದು ನಿಮಗೆ ರುದ್ರಾಕ್ಷಿಯನ್ನು ತೋರಿಸ್ತಿದ್ದೀನಿ. ಈ ರುದ್ರಾಕ್ಷಿಯಿಂದ ನಿಮಗೆ ಯಾವ್ಯಾವ ರೀತಿಯಾದಂಥ ನೀವು ಇದನ್ನು ನೋಡಿದ್ದೀರಾ ನೋಡಿಲ್ವೋ ನೋಡ್ಕೊಳ್ಳಿ. ಈ ರುದ್ರಾಕ್ಷಿ ನಿಮಗೆ ಇದರಿಂದ ಭಾಳ ನೋಡಿ, ಇದು ಒಂದು ಅದ್ಭುತವಾದಂಥ ರುದ್ರಾಕ್ಷಿ. ಇದರಿಂದ ನಾವು ನಮ್ಮ ಜನ್ಮ ಜಾತಕದಲ್ಲಿರುವಂಥ ದೋಷಗಳು, ನಮ್ಮ ಅಲ್ಲಿರುವಂಥ ಸಕಲ ದೋಷಗಳನ್ನ ಎಲ್ಲ ಈ ಬ್ರಹ್ಮ ವಿಷ್ಣುಗಳ ಅನುಗ್ರಹದಿಂದ ನಮಗೆ ನಮ್ಮಲ್ಲಿರುವಂಥ ಕಷ್ಟ ಪಾಪ ಕರ್ಮಗಳು ದೂರವಾಗಿ ನಮ್ಮ ಹಣೆ ಬರನೆ ಬದಲಾಯಿಸುವಂಥ ಇದು ಒಂದು ರುದ್ರಾಕ್ಷಿ. ಈ ರುದ್ರಾಕ್ಷಿಯಿಂದ ಹಲವಾರು ಕಾರ್ಯಗಳನ್ನ ನಾವು ಮಾಡ್ಬೋದು. ಈ ರುದ್ರಾಕ್ಷಿಯಿಂದ ನಾವು ಏನೆಲ್ಲ ಮಾಡ್ಬೋದು, ಏನೆಲ್ಲ ಪಡಿಬೋದು ಅನ್ನೋದು ನಿಮಗೆ ತಿಳಿಸ್ತೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇದರಿಂದ ಈ ರುದ್ರಾಕ್ಷಿಯಿಂದ ಇವೆಲ್ಲ ಅಪರೂಪವಾದಂಥ ವಸ್ತುಗಳು. ನಮ್ಮ ಕಡೆ ಇವೆಲ್ಲ ಯಾವುದೂ ಸಿಕ್ಕಲ್ಲ. ಇದೆಲ್ಲ ನೇಪಾಳಲ್ಲಿ ಸಿಗುವಂಥ ವಸ್ತುಗಳು. ನೇಪಾಳಲ್ಲಿ ಎಂತೆಂಥ ವಸ್ತುಗಳು ಇದ್ದಾವೆ ಅಂದರೆ ಸಾಧ್ಯನೇ ಇಲ್ಲ. ಅಂತಂಥ ವಸ್ತುಗಳನ್ನ ವಿಚಿತ್ರ ವಿಚಿತ್ರವಾದಂಥ ರುದ್ರಾಕ್ಷಿಗಳು, ರುದ್ರ ಯಾವ್ಯಾವ್ದು ವಸ್ತುಗಳಿದ್ದಾವೆ ಅಂದರೆ ನಾವು ಅದನ್ನು ನೋಡ್ತಾ ಇದ್ದರೆ ಒಂದು ಆಶ್ಚರ್ಯವಾಗುತ್ತೆ. ಇದನ್ನು ನಾನು ನೇಪಾಳದಲ್ಲಿ ರುದ್ರಾಕ್ಷಿ ನಾನು ಸಾಲಿಗ್ರಾಮಗಳನ್ನ, ಲಕ್ಷ್ಮೀ ಸಾಲಿಗ್ರಾಮ, ಶಿವ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ, ಮತ್ತು ಗೌರಿಶಂಕರ ಸಾಲಿಗ್ರಾಮ ಇವೆಲ್ಲ ನಾನು ತರಿಸಿದೆ. ಇವಾಗ ಇದನ್ನು ನಾನು ತರಿಸಿದ್ದು ಬಿಟ್ಟು ಭಾಳ ನೋಡ್ತಾ ಇದ್ದೇ ಒಂದು ಸಂತೋಷ ಆಗುತ್ತೆ. ಇದು ಬಿಲ್ಪತ್ರೆ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಇದು ಬಿಲ್ಪತ್ರೆ ರುದ್ರಾಕ್ಷಿ. ಈ ಬಿಲ್ಪತ್ರೆ ರುದ್ರ ರುದ್ರಾಕ್ಷಿಯಿಂದ ಏನೆಲ್ಲ ನಮಗೆ ನಮಗೆ ಲಾಭವಾಗುತ್ತೆ, ಏನೆಲ್ಲ ಇದರಿಂದ ನಮಗೆ ಒಂದು ಒಳ್ಳೆಯದಾಗುತ್ತೆ. ಒಂದು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದನೇ ನಮ್ಗೆ ಹಲವಾರು ನಮಗೆ ಕಾರ್ಯಗಳಲ್ಲಿ ನಮ್ಗೆ ಒಂದೊಂದು ಮುಖ, ತ್ರಿಮುಖ, ಎಲ್ಲ ಒಂದು ಒಂದು ಮುಖ, ಎರಡು ಮುಖ, ನಾಲ್ಕು ಮುಖ, ಐದು ಮುಖ, ಇಂಥ ಮುಖಗಳೆಲ್ಲ ನಾವು ಹಾಕ್ಕೊಳ್ಳೋದ್ರಿಂದ ಒಂದೊಂದು ಫಲ ಅಂತ ಹೇಳ್ತಾರೆ. ಆದರೆ ಈ ತ್ರಿಮುಖ ಆ ರುದ್ರಾಕ್ಷಿ ಅಂದರೆ ನಮ್ಗೇನೇನು ಲಾಭವಾಗುತ್ತೆ ಅಂದರೆ ನೀವೇ ತಿಳ್ಕೊಳ್ಳಿ. ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನ ಇರ್ತಾರೆ. ಈ ಮೂರು ಜನದಲ್ಲಿನೂ ಕೂಡ ನಾವು ಆಯ್ಕೆ ಮಾಡಿಕೊಂಡ್ರೆ ಅಂದರೆ ಅವರು ಮೂರು ಜನದ ಶಕ್ತಿ ನಮ್ಮಲ್ಲಿ ಇರುತ್ತೆ ಅಂತ ಒಂದು ರುದ್ರಾಕ್ಷಿ. ಇದರಿಂದ ನಮ್ಗೆ ಏನೆಲ್ಲ ಸಿದ್ಧಿ ಆಗುತ್ತೆ, ಏನೆಲ್ಲ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ನೋಡಿ. ಇದರಿಂದ ನಮ್ಗೆ ಉದ್ಯೋಗ ಸಿಕ್ಕಲ್ಲ, ಉದ್ಯೋಗ ಸಿಗದೆ ಅಲಿತಾ ಇರ್ತೀವಿ. ಗೌರ್ಮೆಂಟ್ ಕೆಲಸ ಬೇಕು ಅಂತ ಇರ್ತೀವಿ, ಗೌರ್ಮೆಂಟ್ ಕೆಲಸ ಬೇಕು ಅಂತೀವಿ, ಉದ್ಯೋಗ ಸಿಕ್ಕಲ್ಲ. ಗೌರ್ಮೆಂಟ್ ಆಗುತ್ತೆ ಆಗುತ್ತೆ ಅನ್ಕೊತೀವಿ, ಅದಾಗೋದಿಲ್ಲ. ರಾಜಕೀಯ ವ್ಯಕ್ತಿಗಳು ರಾಜಕೀಯದಲ್ಲಿ ಇರಬೇಕು ಅಂತೀವಿ, ರಾಜಕೀಯದಲ್ಲಿ ನಮಗೆ ಸೀಟ್ ಸಿಗೋದಿಲ್ಲ. ಅಂಥವ್ರಿಗೆ ಈ ರುದ್ರಾಕ್ಷಿ. ಮತ್ತು ನಮಗೆ ಆರೋಗ್ಯ ಭಾಗ್ಯ, ಮತ್ತು ದರಿದ್ರ ದೂರ ಹೋಗೋಕ್ಕೆ, ನಮಗೆ ಸಿರಿ ಸಂಪತ್ತುಗಳು ಬರೋದಕ್ಕೆ ಎಲ್ಲ ಐಶ್ವರ್ಯಗಳನ್ನು ಇವರಲ್ಲಿ ನಮಗೆ ದೊರೆಯುತ್ತೈತೆ. ಅಂಥ ಅದ್ಭುತವಾದಂಥ ರುದ್ರಾಕ್ಷಿ ಇದು. ಇದು ಈ ತ್ರಿಶಕ್ತಿ ರುದ್ರಾಕ್ಷಿ. ಇದರಿಂದ ನಾವು ಏನೆಲ್ಲ ಪರಿಹಾರ ಮಾಡ್ಕೋಬೋದು ಅಂದರೆ, ನಮಗೆ ಬಂದಿರೋಂಥ ಕಷ್ಟಗಳು ದುಷ್ಟಶಕ್ತಿಗಳಿಂದ ದೂರ ಆಗ್ಬೋದು. ಈ ರುದ್ರಾಕ್ಷಿ ನಮಗೆ ಮೈ ಮೇಲಿದ್ರೇ ಒಂದು ದೈವಶಕ್ತಿ ಗುಣ ನಮಗೆ ಬರುತ್ತೆ. ದೈವಶಕ್ತಿ ಗುಣ ಮತ್ತು ಎಲ್ಲ ಶಕ್ತಿಗಳು ನಮ್ಮಲ್ಲಿ ಸೇರುತ್ತೆ. ಈ ದೈವಶಕ್ತಿಯ ಅನುಗ್ರಹ ಆಗುತ್ತೆ. ನಾವು ಯಾರು ವಿದ್ಯೆ ಕಲಿಬೇಕು ಅಂತಿರ್ತೀವೋ, ಯಾರು ದೈವಶಕ್ತಿಯರಲ್ಲಿ ನಾವು ಪ್ರಾರ್ಥನೆ ಮಾಡ್ತಿರ್ತೀವಿ, ಈಗ ಒಂದು ವಿದ್ಯೆ ಮಾಡಬೇಕು, ನಾವು ಯಾರಿಗೋ ಒಬ್ರಿಗೆ ನಾವು ವಿದ್ಯೆ ಕಲಿತು ದೊಡ್ಡವರಾಗಬೇಕು, ಅದರಲ್ಲಿ ಇನ್ನೂ ಮುಂದೆ ಮುನ್ನೇರಕ್ಕಾಗ್ತಿಲ್ಲ, ನಾವು ಯಾವುದು ನಮಗೆ ಕೈ ಅಂಟ್ತಾ ಇಲ್ಲ, ಬಾಯಿ ಅಂಟ್ತಾ ಇಲ್ಲ ಅನ್ನೋರು ಈ ರುದ್ರಾಕ್ಷಿನ ಹಾಕೊಂಡು ನೀವು ಮಂತ್ರಗಳನ್ನ ಪಾರಾಯಣ ಮಾಡೋದ್ರಿಂದ ನಿಮಗೆ ವಿದ್ಯೆ ಸಮ್ ಸಮೃದ್ಧಿಯಾಗಿ ನಿಮ್ಮ ಕೈ ಹಿಡಿತೈತೆ. ಇದೆಲ್ಲ ನಾನು ಹೇಳ್ತಿರೋದೆಲ್ಲ, ಇದೆಲ್ಲ ಗ್ರಂಥದಲ್ಲಿ ಕೊಟ್ಟಿರೋಂಥದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ದುಷ್ಟ ಮತ್ತು ಇದನ್ನು ಹಾಕೊಳ್ಳೋದ್ರಿಂದ ಕೆಟ್ಟ ಶಕ್ತಿಗಳು ನಿಮ್ಮ ಹತ್ರ ಬರೋದಿಲ್ಲ, ಯಾವ ಕೆಟ್ಟ ದುಷ್ಟ ಶಕ್ತಿಗಳು ನಿಮ್ಮ ಹತ್ರ ಸುಳಿಯೋದಿಲ್ಲ. ಇದರಿಂದ ನಿಮಗೆ ಭಾಳ ಒಂದು ದೈವ ಶಕ್ತಿ, ದೈವ ಅನುಗ್ರಹ ನಿಮ್ಮಲ್ಲಿ ಸದಾ ಇರುತ್ತೆ. ಈ ರುದ್ರಾಕ್ಷಿನ ಧರಿಸ್ಕೊಂಡು ನೀವು ಹೊರಗಡೆ ಹೋಗ್ತಿದ್ರೆ ನಿಮ್ಮಿಂದೆ ನಿಮ್ಮಲ್ಲಿ ಒಂದು ಸುಗಂಧ ವಸ್ತು, ಸುಗಂಧ ಒಂದು ವಾಸನೆ ನಿಮ್ಮಲ್ಲಿ ಬರ್ತಾ ಇರುತ್ತೆ. ಅಕ್ಕಪಕ್ಕದಲ್ಲಿ ನಿಂತ್ಕೊಂಡಾಗ ಇದನ್ನು ಧರಿಸ್ಕೊಂಡವ್ರಿಗೆ ನಿಮಗೆ ತಿಳಿದೇನೆ ಒಂದು ಸುಗಂಧವಾದ ವಸ್ತು ನಿಮ್ಮ ನಿಮ್ಮ ಮೈ ಮೇಲೆ ಸುಗಂಧವಾದ ವಾಸನೆ ಬರುತ್ತೆ, ಸುಗಂಧ ಗಮ್ಮ, ಒಂದು ಸುಗಂಧವಾದಂಥ ಸ್ಮೆಲ್ ಬರುತ್ತೆ. ಅಂತ ಒಂದು ಅದ್ಭುತವಾದಂಥ ಶಕ್ತಿ ಉಳ್ಳವುದು ಒಂದು ಇದನ್ನ ನೀವು ಈ ತ್ರೀ ಈ ರುದ್ರಾಕ್ಷಿ ತ್ರೀ ಶಕ್ತಿ ತ್ರೀ ಈ ರುದ್ರಾಕ್ಷಿ ತ್ರೀ ತ್ರೀ ಅಂದರೆ ಮೂರು ರುದ್ರಾಕ್ಷಿ ಇರೋದನ್ನ ಈ ರುದ್ರಾಕ್ಷಿಯಿಂದ ಇನ್ನೂ ಹಲವಾರು ರೀತಿ ನಮಗೆ ಆರೋಗ್ಯ ಸಮಸ್ಯೆಗಳು ಇರುವಾಗ ಈ ಆರೋಗ್ಯ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ, ಮತ್ತು ಧನ ಸಂಪತ್ತು ಸಮೃದ್ಧಿ ಆಗುತ್ತೆ. ಈ ರುದ್ರಾಕ್ಷಿ ಬಹಳ ಅಪರೂಪವಾದದ್ದು ಅಂತ ಈ ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ. ಇಂಥ ಗ್ರಂಥಗಳಲ್ಲಿ ನಾವು ಇದೆಲ್ಲ ಮಹಾ ಋಷಿ ಮುನಿಗಳು ಕೊಟ್ಟಿರೋದು, ಇದು ಮಾನವರು ಕೊಟ್ಟಿರೋದು ಅಂತಲ್ಲ, ಇದು ಋಷಿ ಮುನಿಗಳು ಬರೆದಿದ್ದಂಥ ಒಂದು ಹಳೆ ಗ್ರಂಥದಲ್ಲಿ ಸಿಕ್ಕದಂತಗ ಈಗ ಈ ಮು ಇವಾಗ ನನಗೆ ಸಿಕ್ಕಿದಾಗ ಈ ಗ್ರಂಥದ ನೆನಪಾಯಿತು ನನಗೆ. ಈ ಗ್ರಂಥದ ನೆನಪಾಗಿ ಈ ಗ್ರಂಥ ತೆಗೆದಾಗ ಅದೇ ರೀತಿಯಾಗಿದೆ ಅಲ್ಲಿ ಆ ರುದ್ರಾಕ್ಷಿ ತ್ರೀ ಮು ರುದ್ರಾಕ್ಷಿ, ಆ ರುದ್ರಾಕ್ಷಿನಲ್ಲಿ ನೋಡಿದಾಗ ಇದರಿಂದ ಏನೇನು ಲಾಭಗಳು, ಏನೇನು ನಮ್ಗೆ ಪರಿವರ್ತನೆ ಆಗುತ್ತೆ ಅಂದಾಗ ನಮಗೆ ಅಪರೂಪವಾದಂಥ ಶಕ್ತಿ ನಮ್ಮಲ್ಲಿ ಬರುತ್ತೆ, ದೈವ ಅನುಗ್ರಹ ಬರುತ್ತೆ, ದೈವ ಶಕ್ತಿ ಅನುಗ್ರಹ ಆಗುತ್ತೆ. ಸದಾ ಶಿವ ನಮಗೆ ಶಿವ ಬ್ರಹ್ಮ ವಿಷ್ಣು ಮಹೇಶ್ವರರು ನಮ್ಮಲ್ಲಿ ಯಾವಾಗೂ ಸದಾ ಇರ್ತಾರೆ ಅನ್ನೋ ಒಂದು ಶಕ್ತಿ ನಮ್ಮಂದಿರುತ್ತೆ. ಕಂಡಂಥ ಜನಗಳು ನಮ್ಮನ್ನು ಒಂದು ದೈವ ಶಕ್ತಿಯನ್ನು ಕಂಡಂಥ ಶಕ್ತಿ ಅನುಗ್ರಹ ಅವರಲ್ಲಿ ಮನಸ್ಸು ಮೂಡುತ್ತೆ. ಇದರಿಂದ ನಮಗೆ ಭಾಳ ದೈವ ಶಕ್ತಿಯಿಂದ ನಮಗೆ ಬೇಕಾಗಿರೋದೇನು? ದೈವಶಕ್ತಿ ಗುಣ ಮತ್ತು ದೈವಶಕ್ತಿ ಅನುಗ್ರಹ ಮತ್ತು ದುಷ್ಟಶಕ್ತಿಗಳಿಂದ ನಮಗೆ ಮಾಟ ಮಂತ್ರಗಳಿಂದ ಪರಿಹಾರ ಮತ್ತು ಮನ ಆರೋಗ್ಯ ಭಾಗ್ಯ ನಮಗೆ ಬೇಕಾಗಿರೋದು, ಮತ್ತು ಸಿರಿ ಸಂಪತ್ತುಗಳು ವೃದ್ಧಿ ಆಗೋದು. ಇಷ್ಟು ತಾನೇ ನಮ್ಮ ಜೀವನದಲ್ಲಿ ಬೇಕಾಗಿರೋದು. ನಮಗೆ ಆರೋಗ್ಯನೂ ಸರಿಯಾಗಬೇಕು, ಸಿರಿ ಸಂಪತ್ತುಗಳು ನಮಗೆ ವೃದ್ಧಿಸಬೇಕು, ಮತ್ತು ನಮಗೆ ದೈವಶಕ್ತಿ ಅನುಗ್ರಹ ಆಗಬೇಕು, ಮತ್ತು ನಮಗೆ ನಾನಾ ವಿಧದಲ್ಲಿ ಗೌರವ ಮನ್ನಣೆಗಳು ನಮಗೆ ಕೈ ಬೀಸಿ ಕರಿಬೇಕು. ಇದಕ್ಕೋಸ್ಕರ ನಮ್ಮನ್ನು ನಾವು ಇದನ್ನು ನಾವು ಪರಿವರ್ತನೆ ಆಗಬೇಕು ಅಂದರೆ ಇಂಥ ದೈವಶಕ್ತಿಯ ರುದ್ರಾಕ್ಷಿಗಳನ್ನ ಧರಿಸೋದ್ರಿಂದ, ನಮ್ಮ ಮೈ ಮೇಲೆ ಇರೋದ್ರಿಂದ ನಾವು ದೈವಶಕ್ತಿಯನ್ನು ಅನುಭವಿಸುವಂಥ ಒಂದು ಮಾನವರಾಗ್ತೀವಿ. ನಾವು ಯಾವ ವಿದ್ಯೆ ಬೇಕಾದರೂ ಈ ಇಂಥ ವಸ್ತುಗಳನ್ನ ಧರಿಸ್ಕೊಂಡು ವಿದ್ಯೆಗಳನ್ನ ಮಾಡೋದ್ರಿಂದ ನಾವು ದೈವ ದೈವಕ್ಕೆ ಒಂದು ಅವರ ದೈವಕ್ಕೆ ನಾವು ಒಂದು ಸಮ ಸ ರೀತಿಯಲ್ಲಿ ಅವ್ರಿಗೆ ಹತ್ರ ಆಗ್ತೀವಿ. ದೈವಕ್ಕೆ ನಾವು ಹತ್ರ ಆಗ್ತೀವಿ, ಅವ್ರಿಗೆ ದೃಷ್ಟಿಗೆ ನಾವು ಹತ್ರ ಆಗ್ತೀವಿ, ಅವ್ರ ಪ್ರೀತಿಗೆ ಹತ್ರವಾಗ್ತೀವಿ, ಅವರ ಆಶೀರ್ವಾದಕ್ಕೆ ನಾವು ಹತ್ರವಾಗ್ತೀವಿ. ನಮಗೆ ಇಂಥವೆಲ್ಲ ನಾವು ಧರಿಸ್ಕೊಂಡು ನಾವು ನಾವು ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೋಬೇಕು, ಬೇಕಾದದನ್ನು ಪಡಿಬೇಕು, ನಮಗೆ ಎಲ್ಲ ರೀತಿಯಲ್ಲೂ ಪಡಿಬೇಕು. ಇನ್ನೊಂದು ರುದ್ರಾಕ್ಷಿ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ಇದು ಶಿವ ಪಾರ್ವತಿ ರುದ್ರಾಕ್ಷಿ, ಲಕ್ಷ್ಮೀನಾರಾಯಣ ರುದ್ರಾಕ್ಷಿ ಅಂತಾರೆ. ಆದರೆ ಇದು ಶಿವ ಪಾರ್ವತಿಯರಿಗೆ ಸಂಬಂಧಪಟ್ಟ ಎರಡೇ ಇರೋದು, ಇದು ಎರಡು ದಳ. ಇದನ್ನ ಶಿವ ಪಾರ್ವತಿ ಅಂತಾರೆ. ಇದು ಗಂಡ ಹೆಂಡತಿಗೆ. ನೋಡಿ, ಇನ್ನೊಂದು ಗೌರಿಶಂಕರ ರುದ್ರಾಕ್ಷಿ ಒಂದು ತೋರಿಸ್ತೀನಿ. ಇದು ನೋಡಿ ಯಾವಾಗ ಅಂಟ್ಕೊಂಡಿರುತ್ತೆ ನೋಡಿ, ಇದು ಗೌರಿಶಂಕರ ರುದ್ರಾಕ್ಷಿ. ಇದನ್ನ ಬೆಳ್ಳಿನಲ್ಲಿ ಮಾಡಿ ಧಾರಣೆ ಮಾಡಿಕೊಂಡ್ರೆ ಮದುವೆ ಆಗದಿರೋರು ಮದುವೆ ಅತಿ ಶೀಘ್ರವಾಗಿ ಅವರಲ್ಲಿರುವಂಥ ದೋಷ ದೂರ ಆಗಿ ಒಳ್ಳೆ ಹೆಂಡ್ತಿ ಸಿಗ್ತಾಳೆ, ಒಳ್ಳೆ ಗಂಡ ಸಿಗ್ತಾನೆ. ಇದನ್ನು ನೀವು ಆ ಧರಿಸ್ಕೊಳ್ಳೋದ್ರಿಂದ ಒಂದು ಬೆಳ್ಳಿಯ ಒಂದು ಇದಕ್ಕೆ ಬೆಳ್ಳಿನ ಹಾಕ್ಬಿಟ್ಟು ಇದಕ್ಕೆ ಹೋಲ್ ಮಾಡಿ ನೀವು ಕೊರಳಲ್ಲಿ ಹಾಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಮದುವೆಯಲ್ಲಿ ಆಗುವಂಥ ತಡೆಗಳು ದೂರವಾಗ್ತವೆ, ದೋಷಗಳು ಪರಿಹಾರ ಆಗುತ್ತೆ. ನಿಮಗೆ ನಾಗದೋಷ, ಸರ್ಪದೋಷ, ಹಿಂಗೆ ಬೇರೆ ಬೇರೆ ಅಲ್ಪ ಅಲ್ಪ ಹಲವಾರು ರೀತಿಯಲ್ಲಿ ಮದುವೆಗಳು ಸಟ್ಟಾಗಿ ಮದುವೆಗಳು ಸಟ್ಟಾಗಿ ಅಲ್ಲಲ್ಲೇ ಕಟ್ಟಾಗ್ಬಿಡುತ್ತೆ. ಅಂಥವರಿಗೆ ಈ ಗೌರಿಶಂಕರ ರುದ್ರಾಕ್ಷಿನ ಹಾಕ್ಕೊಂಡು ಇದಕ್ಕೊಂದು ಮಂತ್ರ ಇದೆ. ಈ ಮಂತ್ರನ ಹೇಳೋದ್ರಿಂದ ನಿಮಗೆ ಒಳ್ಳೆ ಹೆಂಡ್ತಿ, ಒಳ್ಳೆ ಗಂಡ ನಿಮಗೆ ಲಭ್ಯವಾಗ್ತಾರೆ. ಇದು ಗೌರಿಶಂಕರ. ಇದು ಏಕಮುಖಿ ನೋಡಿ, ಇದು ನಿಮಗೆ ತೋರಿಸ್ತಾ ಇದೆ. ಒಂದು ಇದನ್ನು ನೀವು ಒಂದು ಕಾಸಿನ ಮೇಲೆ ಇಟ್ಕೊಂಡು ನೀವು ಇದನ್ನು ತಿರುಗಿಸೋದ್ರಿಂದ ಅದು ತಿರುಗುತ್ತೆ, ಒರಿಜಿನಲ್ ಇದು. ನೋಡಿ, ನಾನಿವಾಗ ನಿಮ್ಗೆ ಹೇಳ್ತೀನಿ, ಇದು ಕಾಸು ಅನ್ನೋದಿದೆ, ಅದೇ ಇದು ನೋಡಿ, ಇದನ್ನು ಈ ರೀತಿಯಾಗಿ ಇಟ್ಕೊಂಡು, ಇದು ನಾನು ಸರಿಯಾಗಿ ಇದಿಲ್ಲ, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಸಿಂಪಲ್ಲಾಗಿ. ನೋಡಿ ನೋಡಿ ತಿರುಗುತ್ತೆ. ನಾನು ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ ನೋಡಿ. ರೌಂಡ್ ಹೊಡಿತೈತೆ, ಫುಲ್ಲು ರೌಂಡ್ ಹೊಡಿತೈತೆ. ಇದು ನಿಮ್ಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ನುತ್ತೆ ನೋಡಿ. ಇದು ಕಡ್ಡಿ ಇದೆ ಅಡ್ಡ. ಈ ಕಡ್ಡಿನ ಯಾಕೆ ತೆಗೀಲಿಲ್ಲ ಅಂದರೆ, ಈ ಕಡ್ಡಿ ತಾಯ್ತೆ ಒಳಗೆ ಹಾಕ್ಕೊಂಡು ನಾವು ಧರಿಸ್ಕೊಳ್ಳೋದ್ರಿಂದ ಇದು ಬಂದು ನಮಗೆ ಒಂದು ನಾವು ಒಂದು ಇದನ್ನು ರುದ್ರಾಕ್ಷಿ ಧರಿಸಿದಷ್ಟು ಶಕ್ತಿ ಇರುತ್ತೆ. ಮತ್ತು ಮನೆ ಬಾಗಿಲಲ್ಲಿ ಕಟ್ಟೋದ್ರಿಂದ ಯಾವತ್ತು ನೋಡಿ ಇನ್ನೂ ರೌಂಡ್ ಹೊಡಿತೈತೆ. ಕಡ್ಡಿನ ತೆಗೆದುಬಿಟ್ರೆ ಇದು ಒರಿಜಿನಲ್ಲು ಏಕಮುಖಿ ರುದ್ರಾಕ್ಷಿ. ಏಕಮುಖಿ ಅಂದ್ರೇ ಭಾಳ ಪರಮ ಪವಿತ್ರ ಅದು. ನಾವು ಶಿವನಿಗೆ ಭಕ್ತರಾಗ್ತೀವಿ. ಭಾಳ ಅದ್ಭುತ ಅಂದರೆ ಅದು ತಿಳಿದವ್ರ ಹತ್ರ ನೀವು ತಿಳ್ಕೊಳ್ಳಿ, ಅದ್ರ ಬಗ್ಗೆ ನಿಮಗೇನು ಅನ್ನೋದು ನಿಮಗೆ ತಿಳಿತೈತೆ. ಅದು ನಮ್ಮಲ್ಲಿ ಇದ್ರೇ ಒಂದು ದೈವಶಕ್ತಿ, ಶಿವನೇ ನಮ್ಮಲ್ಲಿ ಅನುಗ್ರಹವಾಗಿ ನಮ್ಮಲ್ಲಿ ಇರ್ತಾರೆ ಅಂತ ಅಂಥ ಒಂದು ಅದ್ಭುತ ಶಕ್ತಿ, ಅಂಥ ವೈಬ್ರೇಷನ್ ಆಗುತ್ತೆ ನಿಮಗೆ. ಯಾವ ವೈಬ್ರೇಷನ್ ಅನ್ನೋದು ನೀವೇ ಇದನ್ನು ಗಮನಿಸ್ಬೋದು. ಇದು ಏಕಮುಖಿ. ಏಕಮುಖಿ ಒರಿಜಿನಲ್ ಅಂದರೆ ನೀವು ಕಂಡುಹಿಡಿಬೇಕು ಅಂದರೆ ಒಂದು ರೂಪಾಯಿ ಮೇಲೆ ಇನ್ನೊಂದು ರೂಪಾಯಿ ಇಟ್ಬಿಟ್ಟು ಅದನ್ನು ಟಚ್ ಮಾಡದೆ ನೀವು ಹಿಡ್ಕೊಳ್ಳಿ ಮೆತ್ತಗೆ, ಅದು ರೌಂಡ್ ಹೊಡಿತೈತೆ. ಇದು ಕಡ್ಡಿ ಇರೋದ್ರಿಂದ ಅದು ಮುಂದೆ ಹೋಗೋಕ್ಕಾಗ್ತಿಲ್ಲ, ಶೇಕ್ ಆಗ್ತಾ ಇದೆ. ಈ ಕಡ್ಡಿಗಳನ್ನ ತೆಗೆದುಬಿಟ್ಟು ನೀವು ಯಂತ್ರಗಳಲ್ಲಿ ಹಾಕೋಬೋದು, ಇಲ್ಲಾಂದರೆ ಮನೆ ಬಾಗಿಲಲ್ಲಿ ಇದನ್ನು ಅರಿಶಿನ ಕುಂಕುಮ ಹಾಕಿ ಮನೆ ಬಾಗಿಲಲ್ಲಿ ಕಟ್ಟಿದ್ರೆ ಅಂದರೆ ಅದು ನಿಮಗೆ ಭಾಳ ಮನೆ ಕಾವಲಾಗಿ ನಿಮಗೆ ಯಾವ ದುಷ್ಟಶಕ್ತಿಗಳು, ಮಾಟ ಮಂತ್ರಗಳು ಮತ್ತು ದೃಶ್ ಯಾವ ದೃಷ್ಟಿಗಳು ನಿಮ್ಮ ಮನೆ ಒಳಗೆ ಬರ್ದಂಗೆ ರಕ್ಷಣೆ ಮಾಡುತ್ತೆ ಅಂತ ಅದ್ಭುತವಾದಂಥ ಇವತ್ತು ತೋರಿಸ್ತಾ ಇರೋವಂಥದ್ದು ನೋಡಿ ಪ್ರಿಯ ವೀಕ್ಷಕರೇ. ಇದು ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಇದನ್ನು ಕೂಡ ಬೆಳ್ಳಿ ಒಂದು ಡಾಲರು ಡಾಲರ್ ಮಾಡ್ಕೊ, ಇಲ್ಲ ಬೆಳ್ಳಿನ ಮಾಡ್ಕೋಬೋದು, ಬಂಗಾರದಲ್ಲಿ ಮಾಡ್ಕೋಬೋದು. ಇದನ್ನು ಮಾಡಿ ನೀವು ಹಾಕೊಳ್ಳೋದ್ರಿಂದ ನೀವೇನು ನಿಮ್ಮನ್ನು ಯಾರು ಎದುರ್ಸೋಕ್ಕೂ ಆಗಲ್ಲ, ನಿಮ್ಮನ್ನು ಹತ್ರ ಯಾರು ಮುಟ್ಟೋಕ್ಕೂ ಆಗಲ್ಲ ಅಂತ ಜ್ಞಾನಶಕ್ತಿ ಹೊಂದುತ್ತೀರಾ. ನೀವು ರಾಜಕೀಯದಲ್ಲಿ ಇರ್ಬೋದು, ಮತ್ತು ನೀವು ಗೌರ್ಮೆಂಟ್ ಕೆಲಸ ಬೇಕು ಅನ್ನೋರು ಮಾಡ್ಬೋದು, ಮತ್ತು ಇನ್ನೂ ನಿಮ್ಗೆ ಹಲವಾರು ಪ್ರಯತ್ನಗಳು ನಿಮಗೆ ಮಾಡಬೇಕು ಅಂತ ದೊಡ್ಡ ವ್ಯಕ್ತಿಗಳಾಗಬೇಕು ಅಂದವರು ಇದನ್ನು ನೋಡಿ ಮಾಡ್ಕೊಳ್ಳಿ. ಇದನ್ನು ಬೆಳ್ಳಿನೆಲ್ಲಾದರೂ ಮಾಡ್ಕೊಂಡು ಡಾಲರ್ ಹಾಕೋಬೋದು, ಬಂಗಾರದಲ್ಲಾದರೂ ನಿಮ್ಮ ನಿಮ್ಮ ಶಕ್ತಿ ಅನುಸಾರ. ಇದು ನೋಡಿ, ಇಂಥ ಅದ್ಭುತವಾದಂಥ ರುದ್ರಾಕ್ಷಿ ಮನೇಲಿದ್ರೇ ಒಂದು ವೈಬ್ರೇಷನ್ ಆಗುತ್ತೆ. ಇದರಿಂದ ನಿಮ್ಮ ಮನೇಲಿದ್ರೇ ಒಂದು ವೈಬ್ರೇಷನ್ ಅಂಥ ಶಕ್ತಿ ಇದರಲ್ಲಿ ಇದೆ. ಮುಟ್ಟಿದ್ರೇ ಒಂಥರ ನಿಮ್ಮ ಮೈನಲ್ಲಿ ಜಿಲ್ ಅನ್ನುತ್ತೆ. ಇದನ್ನು ನೀವು ತಗೊಂಡಾಗಲೇ ನಿಮ್ಗೆ ಗೊತ್ತಾಗೋದು. ಇಂಥವೆಲ್ಲ ಸಿಕ್ಕಿದಾಗ ನೀವು ನೋಡಿ ಇದನ್ನು ತಿಳ್ಕೊಂಡು ತಗೊಳ್ಳಿ, ಬಿಡೋಕ್ಕೆ ಹೋಗಬೇಡಿ. ಇದರಿಂದ ಭಾಳ ಅನುಕೂಲ ನಿಮಗಾಗುತ್ತೆ ಪ್ರಿಯ ವೀಕ್ಷಕರೇ. ಇಂಥದ್ದೆಲ್ಲ ಇನ್ನೂ ಹಲವಾರು ಅದ್ಭುತಗಳನ್ನ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.